ಪ್ರಾಮಾಣಿಕ ಮುಖ್ಯಮಂತ್ರಿ, ಜನಪರ ಮುಖ್ಯಮಂತ್ರಿ, ಬಡವರ ಪರ ಮುಖ್ಯಮಂತ್ರಿ, ಬಡವರ ಪರ ಸರ್ಕಾರ, ಅಹಿಂದ ವರ್ಗಗಳ ಪರ ಸರ್ಕಾರ, ಯಾವುದೇ ಜಾತಿಯಲ್ಲಿರುವಂತಹ ಬಡವರ ಪರ ಪರ ಸರ್ಕಾರ, ರೈತರ ಪರ ಸರ್ಕಾರ, ಮಹಿಳೆಯರ ಪರ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ನಡೀತಾ ಇರುವಂತಹ ಈ ರೀತಿ ಇದು ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಮ್ಮ ಪಕ್ಷ ಇವತ್ತು ಇಡೀ ರಾಜ್ಯದಲ್ಲಿ ಸದೃಢವಾಗಿದೆ. ಯಾವ ಪಕ್ಷದವ್ರು ಏನೇ ಹೇಳಿ, ನಾವು ಯಾವತ್ತೂ ಜನಗಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಇದ್ರೇನು ಇದು ನಿಮ್ಮ ಪರವಾಗಿ ನಾವು ಕೆಲಸ ಮಾಡೋದು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಸಿದ್ದರಾಮಯ್ಯನವರ ಈ ಸರ್ಕಾರದಲ್ಲಿ, ಅವರ ಕ್ಯಾಬಿನೆಟ್ನಲ್ಲಿ ನಾನು ಮತ್ತು ಸುಧಾಕರ್ ಮಂತ್ರಿ ಆಗಿರೋದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಟ್ಟಂಥ ವಿಚಾರ. ಬೇರೆ ಯಾವುದೇ ಸರ್ಕಾರಗಳಲ್ಲಿ ಮಂತ್ರಿ ಆಗೋದು ಬೇರೆ ವಿಚಾರ, ಆದರೆ ಸಿದ್ದರಾಮಯ್ಯನವರ ಗರಡಿಯಲ್ಲಿ ಮಂತ್ರಿ ಆಗೋದು ನಮ್ಮ ಸುದೈವ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೀವಿ. ಯಾಕಂದ್ರೆ ಅಲ್ಲಿ ಆ ಕ್ಯಾಬಿನೆಟ್ಟಲ್ಲಿ ಕೂತಾವಾಗ ಅಲ್ಲಿ ನಮ್ಮ ಮಂತ್ರಿಗಳಿಗೆ ಸಿಗುವಂಥ ಮಹತ್ವ, ಮುಖ್ಯಮಂತ್ರಿಗಳು ಯಾವುದೇ ತಾನು ಮಾಡಬೇಕು ಅಂತ ಅವ್ರು ಹೇಳಿದ್ದೆ ನಾವು ಯಾವತ್ತೂ ಮಾಡಲ್ಲ. ನಾನಾಗಲಿ ಸುಧಾಕರ್ ಆಗಲಿ ನಮ್ಮ ಸ್ವಂತ ಅನುಭವಗಳೇನಿದ್ದಾವೆ, ನಮ್ಮ ಸ್ವಂತ ಸಲಹೆಗಳೇನಿದ್ದಾವೆ, ಆ ಸಲಹೆಗಳನ್ನೆಲ್ಲ ಸೇರಿಸಿ ಇವತ್ತು ಸಭೆ ನಡೆಸೋದು ಸಿದ್ದರಾಮಯ್ಯ ಅಂತ ಸರ್ಕಾರದಲ್ಲಿ ನಾವಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇವತ್ತು ನಿಮಗೇನೆ ಗೊತ್ತು, ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಯಾವುದೇ ಯೋಜನೆಗಳು ಯಾವುದೇ ಸರ್ಕಾರ ಕೊಟ್ಟಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಆ ಕೆಲಸವನ್ನು ಮಾಡಿದೆ. ಕಳೆದ ನಾನು ಮುಖ್ಯಮಂತ್ರಿಗಳು ಸಾಹೇಬ್ರು ಅವಾಗ ಸಿ ಎಂ ಆಗಿದ್ರು, ಲಾಸ್ಟ್ ಟೈಮ್ ನೀವು ಮೀಟಿಂಗ್ ಮಾಡಿದ್ರು. ಶಕ್ತಿ ಯೋಜನೆ ಇದೆ, ಮನೆ ಯಜಮಾನ್ರಿಗೆ ಎರಡು ಸಾವಿರ ಶಕ್ತಿ ಯೋಜನೆ ಇದೆ, ಮತ್ತು ಉಚಿತವಾಗಿ ಅಕ್ಕಿ ಕೊಡಲಿಕ್ಕೆ, ಈ ಐದು ಯೋಜನೆಗಳಿಗೆ ಸರ್ಕಾರ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ಇದಕ್ಕೆ ಯಾವುದೇ ಜಾತಿ ಮತ ಇಲ್ಲ, ಮೇಲು ಕೀಳು ಇಲ್ಲ. ಈ ಸಮಾಜದಲ್ಲಿ ಯಾರು ಬಡವರು ಇರ್ತಾರೆ, ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಿರ್ತಾರೆ, ಅವ್ರಿಗೆಲ್ರಿಗೂ ಸಹ ಈ ಸೇವೆಗಳನ್ನ ಕೊಡುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಮುಂದಿನ ದಿವಸಗಳಲ್ಲಿ ಇದೇ ಥರ ಚಿಂತಾಮಣಿ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನ ಹರಿದು ಬರಲಿ.
ನಿಮ್ಮೆಲ್ಲರ ಉದ್ಧಾರಕ್ಕಾಗಿ ಯಾವತ್ತೂ ನಿಮ್ಮ ಮಂತ್ರಿ, ನಿಮ್ಮ ಶಾಸಕ ಸುಧಾಕರ್ ಅವರು ಇರ್ತಾರೆ. ಅವ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಇರ್ತದೆ. ನಾನು ಸುಧಾಕರ್ ಅವರ ಸಹೋದರನಾಗಿ ನನ್ನ ಕೈಲಿ ಆದಷ್ಟು ನಾನು ನಿಮ್ಮ ಸೇವೆ ಮಾಡಲಿಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಾರ್ಥಕವಾದ ಕಾರ್ಯಕ್ರಮ. ಬರೀ ನಾವು ಯೋಜನೆಗಳು ಮಾಡೋದು, ನೀರು ಕೊಡೋದು, ರಸ್ತೆ ಮಾಡೋದು, ಬಿಲ್ಡಿಂಗ್ಸ್ ಕಟ್ಟೋದು ಇದ್ದೇ ಇರ್ತದೆ. ಇದರ ಜೊತೆಗೆ ಪ್ರಪ್ರಥಮವಾಗಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಆ, ನಮ್ಮ ವಿಕಲಾಂಗರಿಗೆ ಇವತ್ತು ಆ, ಸುಧಾಕರ್ ತ್ರೀ ವೀಲರ್ಸ್ ಕೊಟ್ಟು ಒಂದು ಸಾರ್ಥಕವಾದ ಕಾರ್ಯಕ್ರಮವನ್ನು ಏನು ಮಾಡಿದ್ದಾರೆ, ಅದು ಎಲ್ರಿಗೂ ಸ್ಫೂರ್ತಿ. ಈ ಥರ ಸ್ಕೀಮ್ ಮಾಡ್ಬೋದು ಅಂತಾನೆ ನನಗೆ ಗೊತ್ತಿರಲಿಲ್ಲ. ಸುಧಾಕರ್ ಹೇಳಿದ್ದಕ್ಕೆ ನಾನೇನೆ ನನ್ನ ಕ್ಷೇತ್ರದಲ್ಲಿ ಈಗ ಐನೂರು ಲ್ಯಾಪ್ಟಾಪು, ಐನೂರು ಹೊಲಿಗೆ ಯಂತ್ರ, ಒಂದು ಮೂವತ್ತು ವೆಹಿಕಲ್ಸ್ ಥರ ಎರಡು ಕೋಟಿ ಎಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಬರೋ ತಿಂಗಳು ಇಪ್ಪತ್ತನೇ ತಾರೀಕು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದೆಲ್ಲ ನಿಮ್ಮ ಮಂತ್ರಿಯ ಕೊಡುಗೆ. ನನ್ಗೆ ಯಾವ ಯಾವ ರಾಜ್ಯದಲ್ಲಿ ಇದೆ, this is the first time, ಮೊದಲನೇ ಪ್ರಪ್ರಥಮ ಬಾರಿಗೆ ಒಬ್ಬ ಶಾಸಕರ ನಿಧಿಯನ್ನ ಈ ತರ ಬಡವರಿಗೆ, ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರಿಗೆ ಕೊಡ್ಬೋದು ಅಂತ ತೋರಿಸ್ಕೊಟ್ಟಂತಹ ವ್ಯಕ್ತಿ ಸುಧಾಕರ್ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಸುಧಾಕರ್ ಅವರಿಗೆ ಮತ್ತೆ ನಮ್ಮ ಚಿಂತಾಮಣಿ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು.